ಪ್ರಜಾಪ್ರಭುತ್ವ ಮತ್ತು ಸಂವಿಧಾನ ಉಳಿವಿಗಾಗಿ ದಿನಾಂಕ 12-4-2024ರಂದು ತಾಲೂಕಿನ ದಲಿತ ಸಂಘರ್ಷ ಸಮಿತಿ ಮತ್ತು ಎದ್ದೇಳು ಕರ್ನಾಟಕ ಸಂಘರ್ಷ ಸಮಿತಿ ಎಲ್ಲಾ ಪ್ರಗತಿಪರ ಸಂಘಟನೆಗಳ ಕಾರ್ಯಾಗಾರ ಆಯೋಜಿಸಿದ್ದು, ಮೊದಲಿಗೆ ಕ್ರಾಂತಿಯ ಗೀತೆಯೊಂದಿಗೆ ಪ್ರಾರಂಭವಾಯಿತು. ಮೊದಲು ಮಾತನಾಡಿದ ಬಂಗವಾದಿ ನಾರಾಯಣಪ್ಪ, ಡಿಎಸ್ಎಸ್ ಮುಖಂಡರು, ನಾನು ಡಿಎಸ್ಎಸ್ ಕುಡಿ ಭಾರತ ದೇಶದಲ್ಲಿ ಈಗ ನಡೆಯುತ್ತಿರುವ ಕೋಮುವಾದಿ ಪಕ್ಷವಾದ ಬಿಜೆಪಿಯ ಅನೇಕ ದುರಾಡಳಿತ, ದೌರ್ಜನ್ಯ, ಸಂವಿಧಾನದ ವಿರುದ್ಧವಾಗಿ ಆಡಳಿತ ನಡೆಸುತ್ತಿದ್ದು, ಇದನ್ನು ನಾವುಗಳು ಎಚ್ಚರಿಕೆಯಿಂದ ಲೋಕಸಭಾ ಚುನಾವಣಾ ಸಂದರ್ಭ ಕೂಡಿ ಬಂದಿದ್ದು, ಮತದಾನದ ಮೂಲಕ ತಕ್ಕಂತೆ ಬುದ್ಧಿ ಕಲಿಸಬೇಕು. ನಂತರ ಮಾತನಾಡಿದ ಎನ್ ಮುನಿಸ್ವಾಮಿ, ರಾಜ್ಯ ದಲಿತ ಸಂಘರ್ಷ ಸಮಿತಿಯ ಸಂಚಾಲಕರು ಮಾತನಾಡಿ, ಅಂಬೇಡ್ಕರ್ ರಚಿಸಿದ ಸಂವಿಧಾನ ಪುಸ್ತಕ ಭಂಡಾರವು ಸಾಮಾನ್ಯ ಕೆಲಸವಾಗಿಲ್ಲ. 56,000 ಪುಸ್ತಕಗಳನ್ನು ಓದಿ 12 ಪುಸ್ತಕಗಳನ್ನು ನಮ್ಮ ಅಂದಿನ ರಾಷ್ಟ್ರಪತಿಗಳಿಗೆ ಸಂವಿಧಾನ ರಚನಾ ಪುಸ್ತಕವನ್ನು ನೀಡಿದರು. ಹಿಂದೆ ರಾಜಮನೆತನಗಳ ಆಳ್ವಿಕೆ ಮಾಡುತ್ತಿದ್ದರು. ಈಗ ಬ್ಯಾಲೆಟ್ ಪೇಪರ್ ಮೂಲಕ ಮತದಾನ ಮಾಡುವುದರೊಂದಿಗೆ ಸದಸ್ಯರನ್ನು ಆಯ್ಕೆ ಮಾಡಲಾಗುತ್ತದೆ. ಎದ್ದೇಳು ಕರ್ನಾಟಕ ಸಂಘರ್ಷ ಸಮಿತಿ ಮುಖಂಡರು ಅಹಮದ್ ಶಮೀವುಲ್ಲಾ ಮಾತನಾಡಿ, ನಮ್ಮ ದೇಶದಲ್ಲಿ ದಲಿತ, ಹಿಂದುಳಿದ ರೈತರು, ಕೂಲಿ ಕಾರ್ಮಿಕರು, ಬಡವರಿಗೆ ಈ 10 ವರ್ಷಗಳಲ್ಲಿ ಕೇಂದ್ರ ಸರ್ಕಾರದ ಆಡಳಿತದಿಂದ ಉತ್ತಮ ರೀತಿಯಲ್ಲಿ ಯಾವುದೇ ರೀತಿಯಲ್ಲಿ ಜನಸಾಮಾನ್ಯರಿಗೆ ಬದುಕಲು ನೆರವು ಕೊಡದೆ ಕಾರ್ಪೊರೇಟ್ಗಳಿಗೆ ಸಹಾಯ ಮಾಡುತ್ತಿದೆ. ಇದನ್ನು ಪ್ರಶ್ನೆ ಮಾಡುವವರ ಮೇಲೆ ಅನೇಕ ಕೇಸುಗಳನ್ನು ಇಡಿ, ಸಿಬಿಐ, ಇತರೆ ಕೇಸುಗಳು ಹಾಕುವ ಮೂಲಕ ಆಡಳಿತ ನಡೆಸುತ್ತಿದೆ. ಸಂವಿಧಾನ ತತ್ವ ಸಿದ್ಧಾಂತಗಳನ್ನು ಬುಡಮೇಲು ಮಾಡಲು ಬಿಜೆಪಿ ಮತ್ತು ಇದರ ಒಕ್ಕೂಟಗಳು ಹುನ್ನಾರ ಮಾಡುತ್ತಿವೆ. ಸಿಪಿಎಂ ಮುಖಂಡರು ಸೂರ್ಯನಾರಾಯಣ, ಪಾತಕೋಟ ನವೀನ್, ಡಿಎಸ್ಎಸ್ ಮುಖಂಡರು ಹಾರೋಹಳ್ಳಿ ರವಿ, ಸುಧಾಕರ್, ಎದ್ದೇಳು ಕರ್ನಾಟಕ ಕೆಕೆ ಮಂಜುನಾಥ್, ಸಮಾಜ ಸೇವಕರು Daniel Shekhar, Thimmaiah, ex TPS member Muliyagalappa, DSS ಮುಖಂಡರು ವಾಸು, ಡಿಎಸ್ಎಸ್ ನಾಗತೇನಹಳ್ಳಿ ಸೀನಪ್ಪ, ಹೀರಪ್ಪ, ಚಲ್ದಿಗಾನಹಳ್ಳಿ ರಾಜ, ನವೀನ್, ಅವಲಕುಪ್ಪ ಶಂಕರ್, ವರ್ತನಹಳ್ಳಿ ವೆಂಕಟೇಶ್, ಯಶೋಧ. ಈ ಕಾರ್ಯಕ್ರಮಕ್ಕೆ ಸ್ವಾಗತ ಮತ್ತು ನಿರೂಪಣೆ ಮಾಡಿದವರು ಜಿಲ್ಲೆಯ ದಲಿತ ಸಂಘರ್ಷ ಸಮಿತಿಯ ಸಂಚಾಲಕರು ಚಲ್ದಿಗಾನಹಳ್ಳಿ ಮುಲಿ ವೆಂಕಟಪ್ಪ.
ಇವುಗಳ ಅವಕಾಶದ ಸಮಾನತೆಯನ್ನು ದೊರಕಿಸಿಕೊಳ್ಳುವುದಕ್ಕಾಗಿ ಅಷ್ಟನ್ನೂ ಅಲ್ಲ, ಇನ್ನು ಮುಂದಕ್ಕೆ ವ್ಯಕ್ತಿ ಗೌರವ, ದೇಶದ
మీరు తప్పుడు జడ్జిమెంట్ రాస్తే తప్పు జరుగుతుంది. న్యాయమైన జడ్జిమెంట్ ఇస్తే న్యాయం జరుగుతుంది. ఆ స్థానంలో ఉండుకొని ఇప్పుడు మనం ఓట్లేదు. దయచేసి ఇది దేశం కోసం ఈ ఓటేయాలి. పార్టీ వాళ్ళు వచ్చి క్యాన్వాస్ చేసేసి అని చేయకుంటే పోనీ. ఒకవేళ ఈ ఎంపీ ఎలక్షన్లు అంతా అన్ని ఊరికి అన్ని ఊరికి వచ్చే అర్థమైందప్ప? వాళ్ళు వస్తే అన్న నాకు ఓటు మాత్రం చలాయించాలి. 24, 26 అయిన తర్వాత ఎలక్షన్ ఉండేదని చెప్తారు మహానుభావులు చెప్తారు. ఎలక్షన్స్ ఉండేది ఒకే ఒకటి వెళ్తాడు ఈ దేశం అంతా, వాడు చెప్పింది నడలంతా, మిలిటరీ వాడు చెప్పినట్లు వినాలా, పోలీసు వాడు చెప్పినట్లు వినాలా, రెవెన్యూ వాళ్ళు వాడు చెప్పినట్లు వినాలా, ఒకటే ఏకచక్రాధిపతి ఇట్లా దాకా తీసుకొని పోవాలని ఆలోచన ఉంది. కాబట్టి ఇప్పుడు అందరూ తిరగబడినారు. ఇట్లా వ్యవస్థ మాకు తప్ప ఇక్కడ ఉండే వ్యవస్థ కూడా మంచి వ్యవస్థ ఉన్నా కూడా మాకు ఇంకా అధ్వానం చేయడం, ఈ వ్యవస్థ కొనసాగించాలని మనం అందుకు కూడా ఇప్పుడు కాంగ్రెస్ ఓటు వేయాలి అనేది ఈ కారణం చెప్తూ అన్ని పెద్ద పెద్ద స్కూల్ కంటే పిల్లలు పంపించక మనం కొంత ప్రైమరీ స్కూల్ పంపించక ఆర్టీఈ స్కీమ్ చేయండి కదా, దాన్ని తగ్గించేయండి. 5 లక్షలు సబ్సిడీ ఇస్తా ఉంటాం.
ರಾಜನ ಬೇಕೋ, ನಮ್ಮನ್ನ ನಾಶ ಮಾಡ್ತಕ್ಕಂಥ ರಾಜನ ಬೇಕೋ ಅನ್ನೋ ತೀರ್ಮಾನವನ್ನ ನೀವು ತೆಗೆದುಕೊಳ್ಬೇಕಾದಂಥ ಸಂದರ್ಭ ಇವತ್ತು ಬಂದು ಹೋಗಿದೆ. ಅದು ನಮ್ಮ ಕೈಯಲ್ಲೇ ಇದೆ. ನಮ್ಮನ್ನ ಹಾಳು ಮಾಡ್ಕೋಬೇಕು ಅಂತಂದ್ರೆ ನಾವು ಬೇಳೆಕಾಳು ಬೆಲೆ, ನಾವು ತಿಂತಕ್ಕಂಥ ಎಲ್ಲ ಆಹಾರ ಧಾನ್ಯಗಳ ಬೆಲೆಗಳು ಕೂಡ ನಡುವೆ ಗಗನಕ್ಕೆ ಏರಿದೆ ಅನ್ನೋದಕ್ಕೆ ಅವರು 10 ವರ್ಷಗಳ ಹಿಂದೆ UPA ಅಂದರೆ ಕಾಂಗ್ರೆಸ್ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಇವರು ಏನೆಲ್ಲ ಮಾತಾಡಿದ್ರು? ಇವರು ಕಾಂಗ್ರೆಸ್ನವರು ಭ್ರಷ್ಟಾಚಾರ ಮಾಡ್ತಾ ಇದ್ದಾರೆ, ತುಂಬಾ ಭ್ರಷ್ಟಾಚಾರಿಗಳು, ಇಲ್ಲಿ ಏನೋ ಬದುಕುವ ಬದುಕಿಗೆ
ಅನೇಕ ಧರ್ಮಗಳಿದ್ದಾವೆ, ಅನೇಕ ಜಾತಿಗಳಿದ್ದಾವೆ. ಅಂದರೆ ಭಾರತದ ಸಂವಿಧಾನ ನಮಗೆ ಕೊಟ್ಟಿರ್ತಕ್ಕಂಥದ್ದು ಭಿನ್ನತೆಯಲ್ಲಿ ಏಕತೆ, ಭಿನ್ನತೆಯಲ್ಲಿ ಏಕತೆ. ಅಲ್ಲ ಪೂಜೆ ಮಾಡೋರು ಇರ್ಬೋದು, ಶ್ರೀರಾಮನ ಪೂಜೆ ಮಾಡೋರು ಇರ್ಬೋದು, ಯೇಸು ಪೂಜೆ ಮಾಡೋರು ಇರ್ಬೋದು, ಅದು ನಿಮ್ಮ ಮನೆ. ಬೀದಿಗೆ ತರಬೇಡಿ, ಬೀದಿಗೆ ತಂದು ಜಗಳ ಹಚ್ಚಬೇಡಿ ಅಂತೇಳಿ ಹೇಳಿರ್ತಕ್ಕಂಥದ್ದು. ಇವತ್ತೇನಾಗಿದೆ? ಬೀದಿಗೆ ತಂದಿದ್ದೀವಿ. ಧರ್ಮ ಯಾರು ಕಾರ್ಯಾಗಾರ ಅಂತ ಕರೀತಾರೆ ನನಗೆ ಗೊತ್ತಿಲ್ಲ. ಇದು ಒಂದು ರಾಜಕೀಯ ಸಮಾವೇಶ ಅಂತಲೇ ನಾನು ಪರಿಭಾವನೆ ಮಾಡ್ತೀನಿ. ನನ್ನ ಇದರಲ್ಲಿ ನಾವು ಬಂದಿರತಕ್ಕಂಥದ್ದು ಈ ದೇಶದ ಇವತ್ತು ದಿಕ್ಕು ಯಾವ ದಿಕ್ಕಿನಲ್ಲಿ ನಾವೆಲ್ಲ ಈ ಕೋಮುವಾದದ ರಾಜಕಾರಣ ದೇಶದಲ್ಲಿ ಅಧಿಕಾರಕ್ಕೆ ಬಂದರೆ ನಾಳೆ ನಾವು ಯಾರು ಕೂಡ ಈ ಥರದ ಒಂದು ಸಭೆಯನ್ನು ಕೂಡ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ದಯವಿಟ್ಟು ನಾನು ಕೆಲವು ವಿಚಾರಗಳನ್ನು ಮಾತಾಡಲಿಕ್ಕೆ ನೀವೆಲ್ಲ ಕೂಡ ಅವಕಾಶ ಮಾಡಿಕೊಟ್ಟಿದ್ದೀರಿ. ಹಾಗಾಗಿ ಎಲ್ರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.
ಎಲ್ಲ ನಾಯಕರು, ಎಲ್ಲ ಜನಾಂಗದವರು, ಎಲ್ಲ ಧರ್ಮದವರು ಸೇರಿದ್ರೆ ದೇಶ ಆಗೋದು. ಈ ದೇಶ ಕಟ್ಟಿದ್ದು ಸಣ್ಣ ವಿಚಾರ ಅಲ್ಲ, ದೊಡ್ಡ ವಿಚಾರ. ನಾವೆಲ್ಲರೂ ಕೈಗೂಡಿಸಿದ್ರೆ ದೇಶ ಕಟ್ಟಕ್ಕಾಗೋದು. ಈ ದೇಶ ಕಟ್ಟಬೇಕಾಗಿದೆ. ಈ ದೇಶ ಕಟ್ಟೋದು ನಮ್ಮ ಬೆರಳ ತುದಿಯಲ್ಲಿದೆ. ಬೆರಳ ತುದಿಯಲ್ಲಿದೆ ಅಂತ ಹೇಳಿದ್ರೆ ನಮ್ಮ ಭವಿಷ್ಯವನ್ನ ನಾವೇ ರೂಪಿಸ್ಕೋಬೇಕು. ನಮ್ಮ ಭವಿಷ್ಯವನ್ನು ರೂಪಿಸ್ಕೋಬೇಕಂತ ಹೇಳಿದ್ರೆ ಯಾವುದೋ ಒಂದು ಪಕ್ಷ ಬರ್ತದೆ, ಅವ್ರೇನೋ ದುಡ್ಡಿನ ಆಮಿಷನೋ ಹೆಂಡದ ಆಮಿಷನೋ ಏನೋ ಕೊಡ್ತಾರೆ, ಹಂಗಾಗಿ ನಾವು ವೋಟ್ ಮಾಡ್ತೀರಿ. ನಮ್ಮವರೆಗೂ ಯಾರೋ ಈಗ ಎಲೆಕ್ಷನ್ ನಿಂತಿರೋ ಈ ಎರಡು ಪಾರ್ಟಿಗಳಲ್ಲಿ ಯಾರೋ ನಾಯಕರು ಬರ್ತಾರೆ, ಅವ್ರು ನಿಂತ್ಕೊಂಡ್ರೆ ಇಂಥವ್ರು ನಮ್ಮ ಕಡೆಗೆ ಬಂದ್ರೆ ಅವ್ರು ಸೂಚನೆ ಕೊಟ್ರೆ ನಾವು ಮಾಡ್ಬೇಕು. ಅದೆಲ್ಲ ಬಿಟ್ಬಿಡ್ರಿ.
ವಿರೋಧ ಮಾಡ್ತಾ ಇರೋ ಪಕ್ಷಕ್ಕೆ ನಾವು ವೋಟ್ ಮಾಡಬಾರ್ದು. ನಮ್ಗೆ ಈಗ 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 ಸನ್ನಿವೇಶ ಬಂದಿದೆ ನಾವು.
ಈಗಿರ್ತಕ್ಕಂಥ ಮುಖ್ಯ ವಿಷಯ ನಮ್ಮ ಉಳುವು. ನಾವು ಉಳಿಬೇಕಂದ್ರೆ ನಮಗಾಗಿ ರಕ್ಷಣೆ ಆಗಿರ್ತಕ್ಕಂಥ, ರಚಿಸ್ಕೊಟ್ಟಿರ್ತಕ್ಕಂಥ ಈ ದೇಶದ ಆಳ್ವಿಕೆ ಯಾವ ರೀತಿ ನಡಿಬೇಕು, ಸಮಾನತೆ, ಸ್ವಾತಂತ್ರ್ಯ, ಸಹೋದರತ್ವ ಇವುಗಳ ಮೇಲೆ ನಮ್ಮ ದೇಶ ನಡಿಬೇಕು, ಯಾವುದೇ ಒಂದು ಧರ್ಮದ ಮೇಲಲ್ಲ ಅಂತಕ್ಕಂಥ
ಆದರೆ ಹಳ್ಳಿಗಳಲ್ಲಿ ಸಂವಿಧಾನ ತಿದ್ದುಪಡಿ ಅಂದರೆ ಏನು ಜನರಿಗೆ ಅರಿವಿಲ್ಲ. ಅದ್ರ ಬಗ್ಗೆ ಸ್ವಲ್ಪ ಎಲ್ಲ ಅಣ್ಣವ್ರು ಹೇಳಿದರೆ ನನಗೆ ಗೊತ್ತಿದೆ, ಸ್ವಲ್ಪ ಹೇಳ್ತೀನಿ. ಸಂವಿಧಾನ ಯಾಕೆ ತಿದ್ದುಪಡಿ ಮಾಡ್ತಾ ಇದ್ದಾರೆ ಅಂದರೆ, ಅವರು ನಮಗೆ ರಿಸರ್ವೇಷನ್ ಇದೆ, ಯಾವುದೇ ಕೆಲಸಕ್ಕಾಗಲಿ ಬೇರೆ ಏನಕ್ಕಾಗಲಿ ನಮಗೆ ರಿಸರ್ವೇಷನ್ ಇಟ್ಟಿದ್ದಾರೆ. ಆ ರಿಸರ್ವೇಷನ್ ಕಿತ್ಕೊಂಡ್ರೆ ನಾವು ಯಾರು ಬಡವರು ಸರ್ಕಾರ ಕೆಲಸಗಳಿಗೆ ಸೇರೋಕ್ಕಾಗಲ್ಲ, ಮತ್ತು ಯಾರು ಈ ಸಮಾನವಾಗಿ ಕೂತ್ಕೊಳ್ಳೋಕ್ಕೂ ಆಗಲ್ಲ. ಅದನ್ನು ದಾರಿ ತಪ್ಪಿಸ್ಬೇಕಂತ ನೋಡ್ತಾ ಇದ್ದಾರೆ. ಅದರ ಜೊತೆಗೆ ನಮ್ಮ ಬಿ.ಆರ್. ಅಂಬೇಡ್ಕರ್ ಸಾಹೇಬರು ನಮ್ಮ ಓಟಿನ ಶಕ್ತಿ ಏನಂದರೆ, ಮೊದಲು ರಾಜರು ಅಂತ ಹೇಳಿದಾಗ ನಾವು ನೋಡಿಲ್ಲ, ಆದರೆ ಇವತ್ತು ಮೈಸೂರಲ್ಲಿ ಒಬ್ಬ ರಾಜರು ನಿಂತ್ಕೊಂಡಿದ್ದಾರೆ, ಅವ್ರು ರಾಜರು. ಆದರೆ ಅವರು ಇವಾಗ ಲೋಕಸಭೆ.
కూకొని మనం రైట్ లెఫ్ట్ ఒకటి ఉంటేనే, రెండు కళ్ళు ఉంటేనే చూసేకయ్యేది, రెండు చేతులు ఉంటేనే మనిషి కనపడిచేది అని వాళ్ళకి మనం మనవరికి చేస్తూ ఈ సందేశాన్ని పల్లి పల్లికి పోయి ఇంతవరకు చెప్పినట్లు మన బొంగ నారాయణ వాళ్ళు చెప్పి ఏమనంటే డబ్బుకు మనం ఆశపడిపోతే ఏమన్నా మనము చిన్న మనసు చేసుకుంటే రేపు మనకు వచ్చేది పెద్ద దెబ్బ. డబ్బుకు ఆశపడి ఏమన్నా మనం చిన్న మనసు చేసుకొని వాళ్ళు వచ్చి మాట్లాడలేదు, నాకు పక్షి వచ్చి మాట్లాడలేదు, కేకే మంచి మాట్లాడలేదు కానీ ఏమన్నా మనం చిన్న మనసు చేసుకుంటే, మనలో మనం కొరతలు పెట్టుకుంటే, వాడు లెఫ్ట్ రైట్ ఉంటే, వాడు అవతలోడు వీడు లోపలోడు అనుకుంటే ఎవరు మనం బతికేల ముందరికి. కాంగ్రెస్ ఉంటే కాన్స్టిట్యున్సీ ఉంటుంది, అంటే సంవిధానం ఉంటుంది. సంవిధానం ఉంటే అంబేద్కర్ సిద్ధాంతాలు ఉంటాయి. అంబేద్కర్ సిద్ధాంతాలు ఉంటే మనం ఉంటాము. మన
ಪ್ರಯತ್ನ ಮಾಡ್ತಾ ಇದೆ, ನಮ್ಮ ಆಹಾರವನ್ನು ಕಿತ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾ ಇದೆ, ನಮ್ಮ ಓಟಿನ ಪವರನ್ನು ಸಹ, ನಾವು ಓಟ್ ಹಾಕ್ತಕ್ಕಂಥ ಹಕ್ಕನ್ನು ಸಹ ಕಸಿದುಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾ ಇದೆ. ಈ ದೇಶವನ್ನ ದಿವಾಳಿತನ ಮಾಡೋದು ಒಂದ್ ಕಡೆ ಇರಲಿ, ನಮ್ಮನ್ನು ಮನುಷ್ಯರಂಗೆ ಕಾಣೋದಕ್ಕೆ ಬಿಡ್ತಾ ಇಲ್ಲ.
ಇದು ಕೆಲವೇ ಸೀಮಿತವಾಗಿರ್ತಕ್ಕಂಥ ಜನಸಮುದಾಯಕ್ಕೆ ನಮಗ್ ದೇಶ ಅಂತ ಹೇಳ್ಕೊಳ್ಳೋ ಮಟ್ಟಕ್ಕೆ ಬಂದಿದ್ದಾರೆ. ಇದು ಬಹುಜನ ಸಮಾಜ ಸೇರಿರ್ತಕ್ಕಂಥ ಬಹುಜನರ ದೇಶ ನಮ್ಮ ಭಾರತ, ಈ ಜಾತ್ಯತೀತ ರಾಷ್ಟ್ರ. ಅದಕ್ಕಾಗಿ ನಾವೀಗ ನಮಗೆ ಸಂವಿಧಾನದ ಅಡಿಯಲ್ಲಿರ್ತಕ್ಕಂಥ ಒಂದು ಅಸ್ತ್ರ ಅಂದರೆ, ನಾವು ಈ ಸರ್ಕಾರಗಳನ್ನು ಏನೇ ಮಾಡ್ಕೊಂಡು ಬರಲಿ, ಏನೇ ದೌರ್ಜನ್ಯ ಮಾಡ್ಕೊಂಡು ಬರಲಿ, 5 ವರ್ಷಕ್ಕೊಂದು ಸಲ ನಮ್ಮ ಮುಂದೆ ಅವ್ರು ಬರಲೇಬೇಕು. ಇದು ಸತ್ಯ ಅಸತ್ಯ ಅಂತಕ್ಕಂಥದ್ದು, ಇದು ನ್ಯಾಯ ಅನ್ಯಾಯ ಅಂತಕ್ಕಂಥದ್ದು, ನಾವು ಉಳಿತೀರಾ ಉಳಿಯೋದಿಲ್ವಾ ಅಂತಕ್ಕಂಥದ್ದನ್ನು ನಾವೇ ತೀರ್ಮಾನವನ್ನು ತಗೋಬೋದು. ಅದೊಂದು ಅವಕಾಶವನ್ನು ನಮ್ಮ ಸಂವಿಧಾನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಳಿಸ್ಕೊಟ್ಟಿದ್ದಾರೆ.